ಏನೇ ಬರಲಿ ಶಾಂತಿ.
ಸಂಡೂರು ತಾಲೂಕು ಪುರಸಭೆ ವ್ಯಾಪ್ತಿಯ ಧರ್ಮಪುರ ಹತ್ತೊಂಬತ್ತನೇ ವಾರ್ಡಿನ ನಿವಾಸಿಗಳು ಸರ್ಕಾರಿ ಜಾಗದಲ್ಲಿ ದೀರ್ಘಕಾಲದಿಂದ ವಾಸಿಸುತ್ತಿದ್ದರೂ ಹಕ್ಕುಪತ್ರಗಳು ಹಾಗೂ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗದು ಸೌಲಭ್ಯಕ್ಕಾಗಿ ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಮಾಹಿತಿಯ ಪ್ರಕಾರ ವಾರ್ಡಿನ ಸಾರ್ವಜನಿಕರು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಸರ್ವೆ ನಂಬರ್ ನಲವತ್ತೇಳರ ಸರ್ಕಾರಿ ಜಾಗದಲ್ಲಿ ಗುಡಿಸಲುಗಳನ್ನು ನಿರ್ಮಿಸಿ ವಾಸಿಸುತ್ತಿದ್ದಾರೆ. ಆದರೆ ಇಂದಿಗೂ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಅವರಿಗೆ ಹಕ್ಕುಪತ್ರಗಳನ್ನು ನೀಡಲಾಗಿಲ್ಲ. ಹಕ್ಕುಪತ್ರಗಳ ಕೊರತೆಯಿಂದಾಗಿ ಅವರ ಮನೆಗಳಿಗೆ ವಿದ್ಯುತ್, ನೀರು, ಒಳಚರಂಡಿ, ಶೌಚಾಲಯಗಳು ಮತ್ತು ರಸ್ತೆಗಳು ಸೇರಿದಂತೆ ಮೂಲಭೂತ ಸೌಕರ್ಯಗಳು ದೊರೆಯದೆ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆ ವಂಚಿತ ಕುಟುಂಬಗಳಿಗೆ ತಕ್ಷಣವೇ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ನೀಡುವಂತೆ ಹಾಗೂ ಅಗತ್ಯವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಲಾಯಿತು.
ಸಂಡೂರು ತಾಲೂಕಿನ ಧರ್ಮಪುರ ಹತ್ತೊಂಬತ್ತನೇ ವಾರ್ಡು ಏನು ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಧರ್ಮಪುರ ನಿವಾಸಿಗಳಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ದೀರ್ಘಕಾಲದಿಂದ ವಾಸ ಮಾಡ್ತಿರ್ತಕ್ಕಂಥ ಬಡ ಜನರಿಗೆ ಒಂದು ಸೂರಿಗಾಗಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ. ಅಕ್ರಮ ಸಕ್ರಮ ಯೋಜನೆಯಲ್ಲಿ ಸರ್ಕಾರದ ಯೋಜನೆ ಇದೆ. ಆ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಅವರಿಗೆ ಒಂದು ಮನೆಗಳನ್ನ ಕೊಡಂತ ಕೆಲಸ ಮಾಡಿ ಅಂತೇಳಿ ಇವತ್ತು ತಹಸೀಲ್ದಾರ್ ಅವ್ರ ಹತ್ರ ನಾವು ಮನವಿ ಕೊಡೋಕ್ಕೆ ಬಂದಿದ್ದೀವಿ. ಕೇಳಿದೆ, ಖಂಡಿತ ಇದಕ್ಕಿಂತ ಮುಂಚೆ ಸುಮಾರು ಹದಿನೈದು ಹದಿನಾರಲ್ಲಿ ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಇವರು ಇಲ್ಲಿಯ ನಿವಾಸಿಗಳೆಲ್ಲ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ತಹಸೀಲ್ದಾರ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕೂಡ ಮನವಿ ಕೊಡ್ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಆಯ್ತು ಅದನ್ನ ಯಾವುದೇ ರೀತಿಯಲ್ಲಿ ಸ್ಪಂದಿಸಿ ಅದಕ್ಕೆ ಅವರು ಸೂಕ್ತ ಪರಿಹಾರವನ್ನು ನೀಡಿಲ್ಲ. ಆ ಒಂದು ವಿಚಾರವಾಗಿ ಇವತ್ತು ಕೆ ಆರ್ ಎಸ್ ಪಕ್ಷ ಸಂಡೂರು ತಾಲೂಕಿನಲ್ಲಿ ಆ ಧರ್ಮಪುರ ಹತ್ತೊಂಬತ್ತನೇ ವಾರ್ಡ್ ನಿವಾಸಿಗಳ ಜೊತೆ ನಿಂತ್ಕೊಂಡು ಇವತ್ತು ಅವರಿಗೆ ನ್ಯಾಯ ಕೊಡ್ಸಕ್ಕಂಥ ಕೆಲಸ ಮಾಡಿದ ಒಂದು ವಿಚಾರ ಹಾಗಾಗಿ ಇವತ್ತು ಸೇರ್ಕೊಂಡಿದ್ದೀವಿ ನಾವು. ನಾನು ಇದಕ್ಕಿಂತ ಮುಂಚೆ ಒಂದು ನನಗೊಂದು ಪತ್ರ ಸಿಕ್ಕಿತ್ತು, ಭಾಷೆ ಬೇರೆ ಒಂದು ಕೊಡಿ, ಯಾವುದು ಇಸ್ವಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಎರಡ್ ಸಾವಿರದ ಒಂಬತ್ತು ಅದೇ ಧರ್ಮಪುರ ಗ್ರಾಮ ಏನ್ ಧರ್ಮಪುರ ಹತ್ತೊಂಬತ್ತನೇ ವಾರ್ಡ್ನಲ್ಲಿ ನಿವಾಸಿಗಳಿಗೆ ಹಕ್ಕು ಪತ್ರನ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕು ಪತ್ರಗಳು ಅವರಿಗೆ ಒರಿಜಿನಲ್ ಕೊಟ್ಟಿಲ್ಲ ಅನ್ನೋದನ್ನ ಅಲ್ಲಿಯ ಸಾರ್ವಜನಿಕರ ಮಾತು ಕೂಡ ನನಗೆ ಈ ಗಮನಕ್ಕೆ ಬಂತು. ಆ ಇರ್ಬೋದು, ಯಾವ್ದಾದ್ರು ಪ್ರಭಾವಿಗಳ ಒಂದು ಕೈವಾಡ ಇರ್ಬೋದು, ಅಲ್ಲಿ ಯಾವ್ದಾದ್ರು ಸರ್ಕಾರಿ ಜಾಗದಿಂದ ಯಾರಾದ್ರೂ ನಾವು ಹಾಕೊಂಡು ಡಿನೋಟಿಫಿಕೇಶನ್ ಮಾಡ್ಬೋದು ಅನ್ನೋ ಉದ್ದೇಶನೂ ಇರ್ಬೋದು ಅನ್ಸುತ್ತೆ ನನಗೆ.
ಈಗ ಸರ್ಕಾರಿ ಜಾಗದಲ್ಲಿ ಹದಿನೈದು ವರ್ಷ ವಾಸ ಮಾಡಿದ್ರೆ ಅವರಿಗೆ ಸ್ವಂತ ಅಂತ ಒಂದು ನಿಯಮ ಇದೆ.
ಹೌದು, ಖಂಡಿತ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಸರ್ಕಾರದ ನಿಯಮಗಳನ್ನ ಸರ್ಕಾರದ ಅಧಿಕಾರಿಗಳನ್ನ ಪಾಲಿಸಿ ಅವರಿಗೆ ಏನ್ ನ್ಯಾಯ ಒದಗಿಸ್ಬೇಕಂತ ಅಧಿಕಾರಿಗಳಿದ್ರೆ ಇವತ್ತು ಆ ನ್ಯಾಯ ಒದಗಿಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇದಿಲ್ಲ ಅಂತ ಹೇಳ್ತೀನಿ ನಾನು.
ಇಲ್ಲಿ ಯಾರು ವಿಫಲ ಅಂತಾರೆ?
ಇಲ್ಲಿ ನೇರವಾಗಿ ಇಲ್ಲಿಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದಕ್ಕೆ ನೇರ ಹೊಣೆಗಾರ.
ಇದಕ್ಕೆ ಮುಂದಿನ ದಿನದಲ್ಲಿ ನಿಮ್ಮ ಹೋರಾಟ ಹೆಂಗಿರುತ್ತೆ?
ಉಗ್ರ ಹೋರಾಟವಾಗಿ ನಾವು ಇದನ್ನ ಖಂಡಿಸ್ತೀವಿ. ಇದನ್ನ ನಾವು ನ್ಯಾಯ ಕೊಡಿಸುವವರೆಗೂ ನಾವು ಧರಣಿ ಮೂಲಕ ಇವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ.
ಧರಣಿ ಧರಣಿ ನೀವು
ನಾವು ಸುಮಾರು ಎರಡ್ ಸಾವಿರದ ಒಂಬತ್ತರಿಂದ ಅಲ್ಲಿ ವಾಸ ಮಾಡ್ತೀವಿ.
ಮತ್ತೆ ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೆ ಯಾರ ಗಮನಕ್ಕೆ ತರಲಿಲ್ಲ ನೀವು?
ಗಮನಕ್ಕೆ ತಂದೀವ್ರಿ ನಾವು. ಬಂದ ಇಲ್ಲಿ ಅದೇ ಇದೇ ತರ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹಿಂಗೆ ದೊಬ್ತಾ ಇದಾರೆ ನಮ್ಗೆ.
ಏನ್ ಹೇಳ್ತಾರೆ?
ಏನಂದ್ರೆ ಈಗ ಅದ ಅರ್ಜಿ ಇನ್ನೂ ಬಿಟ್ಟಿಲ್ಲ, ನೀವು ನೈಂಟಿ ಫೋರ್ ಸರ್ ಫಾರಮು ಅದು ಬಿಟ್ಟಾಗ ಮಾಡ್ಕೊಡ್ತೀವಿ. ಎರಡ್ ಸಾವಿರದ ಹದಿನಾರಾಗ ಬಿಟ್ಟಿದ್ರು, ಅವಾಗ ಹಾಕಿವಿ ಅರ್ಜಿ. ಅರ್ಜಿ ಹಾಕಿರೋದಕ್ಕೆ ಪ್ರೂಫ್ ಸಮೇತ ಇಲ್ಲ ಐತಿ, ನಮಗೆ ಸಾಕ್ಷಿ ಸಮೇತ ಇಲ್ಲ ಐತಿ. ಆಮೇಲೆ ನೀವು ಮುನ್ಸಿಪಾಲ್ಟಿಲಿದ್ದ ಕಾರ್ಡ್ ಕೊಟ್ಟಾರ ನಮಗೆ, ಇವೆಲ್ಲ ಕೊಟ್ಟಾರ. ಆಮೇಲೆ ಕರೆಂಟ್ ಬಿಲ್ ಕಟ್ಟಕತ್ತೀವಿ, ಇವೆಲ್ಲ ಸಾಕ್ಷಿ ಸಮೇತ ನಮಗೆ ಇದಾವ. ಆದ್ರೆ ನಮ್ಮ ಹೆಸ್ರ ಮೇಲೆ ಅನ್ನೋದು ಜಾಗ ನಮ್ಮ ಹೆಸ್ರ ಮೇಲೆ ಇಲ್ಲ, ಹಕ್ಕುಪತ್ರ ಇಲ್ಲ ನಮಗೆ. ಅದನ್ನ ಕೇಳಕ್ಕೆ ಇಲ್ಲಿಗೆ ಬಂದಿರೋದು ನಾವು. ಅವ್ರು ಅದೇ ಇದೇ ಮಾತೇ ಅವರು ಹೇಳೋದು, ಮಾಡಿಕೊಡ್ತೀವಿ, ಅದು ಬಂದು ಮಾಡಿಕೊಡ್ತೀವಿ, ಅಪ್ರೋ ಅದು ಏನು ಸಿ ಸಿ ಫಾರಂ ಬಿಟ್ಟಾಗ ನಿಮಗೆ ಮಾಡಿಕೊಡ್ತೀವಿ.
ಏನ್ ಹೇಳ್ತಾರೆ?
ಇಲ್ಲಿಗ ನಾವು ಬಿಟ್ಟು ಇವಾಗ ನಾವು ಅರ್ಜಿ ಹಾಕಿರೋದು ಎರಡ್ ಸಾವಿರದ ಹದಿನಾರಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದು ಬಂತು. ಈ ಸಾಹೇಬ್ರು ಏನು ಹೇಳಿದ್ರು ಅದು ಬಿಟ್ಟಾಗ ಮಾಡ್ಕೊಡ್ತೀವಿ. ಅದು ಇನ್ನು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಅದ್ರಾಗ ಇನ್ನ ಅಷ್ಟ್ ಅದು ಬರೋದ್ರ ಇರೋರು ಯಾರೋ ಹೋಗೋರು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಶೌಚಾಲಯನೇ ಇಲ್ಲ ಹೆಣ್ಮಕ್ಳಿಗೆ ಅಲ್ಲಿ, ಮಾನ ಮರ್ಯಾದಿನೇ ಇಲ್ಲ ಹೆಣ್ಮಕ್ಳಿಗೆ ಅಲ್ಲಿ. ಅರೇದ ಮಕ್ಕಳು ಇಟ್ಕೊಂಡು ನಾವು ಜೀವನ ಮಾಡೋರು ನಮಗೆ ಗೊತ್ತೈತೆ. ಅಲ್ಲಿ ಅಲ್ಲಿ ವಾಸ ಮಾಡೋರು ಏನಂದ್ರೆ ಏನಂತಾರ, ನಿಮ್ಗೆ ಯಾರು ಹೇಳಿದ್ರ ಹಾಕ್ಯಳ್ರ ಅಂತಾರ. ನಮಗಿಲ್ಲ, ನಾವ್ ಇತ್ತು ಹಾಕ್ಯಂಡೀವಿ, ಮಾಡಿಕೊಡಕ್ ಇವ್ರಿಗೆ ಏನ್ ಗಂಟು ಹೋಗ್ತೈತಿ? ಇವ್ರ ಮನೇಲಿ ಇದ್ದೇನ ಮಾಡಿಕೊಡ್ರಿ ಅಂತ ಕೇಳಕತ್ತೀವಿ ನಾವು. ಸರ್ಕಾರಲಿಂದ ಮಾಡಿಕೊಡ್ರಿ, ಸರ್ಕಾರಲಿಂದ ಕೊಡ್ರಿ ನಮಗೆ, ನಮಗೆ ಹಕ್ಕೈತೆ, ನಾವು ಓಟ್ ಹಾಕಿ ನಾವು ಜನ ಇದೀವಿ ನಾವು, ಹೌದಾ? ನಿಮ್ಗೆ ಓಟ್ ಬೇಕಾದಾಗ ಮಾತ್ರ ಬರ್ತೀರಿ ನಮ್ಮ ಹತ್ರ. ಆಯ್ತು, ಆಮೇಲೆ ಸತ್ತಾರ ಬದುಕ್ಯಾರ, ಹುಳ ಪುಡಿ ಕಡ್ದು ಸತ್ರು, ಆಮೇಲೆ ನೀರ್ ಮಳೆ ಬಂದು ಒಳಕ್ ಹೊಕ್ಕೊಂಡಾಗ ಕರ್ದು ಲೈವ್ ತೋರ್ಸಿದ್ರು ಅದಕ್ಕಿಲ್ಲ ರೀ ಅಷ್ಟೇ. ಅವಾಗ ಇರ್ಕೊಂಡು ಆಯ್ತಮ್ಮ, ನಮ್ಮ ಮನೆ ಹತ್ರ ಅದ್ರ ಅಕ್ಕಪಕ್ಕ ಇರೋದು ಕಾಲ್ ಹಿಡ್ಕೊಂಡ್ರಿ ಅವ್ರಿಗೆ ಬರ್ತೀವಂದ್ರೆ ಮತ್ತೆ ಇಲ್ಲ ಆಯ್ತು. ಮನೆಗೆಲ್ಲ ನೀರ್ ಹೊಕ್ಕೊಂಡು ಈಗ ಹಾವು ಬರ್ತಾವ, ಚೋಳು ಬರ್ತಾವ, ಹೆಗ್ಣ ಬರ್ತಾವ, ಏನನ್ನ ಅಂದ್ರೆ ಈಗಿನ ಮಾಡಿ ಕೊಡ್ತೀವಿ ಮಾಡಿ ಕೊಡ್ತೀವಿ. ನಿಮ್ಗೆ ಏನಮ್ಮ ಸಿ ಸಿ ರೋಡ್ ಬಂದೈತಿ, ಕರೆಂಟ್ ಐತಿ, ನೀರ್ ಐತಿ, ಸಿ ಸಿ ರೋಡಾಗ ಮಕ್ಕಬೇಕಾ ಮಕ್ಳು ಮರಿನ ಹಾಕೊಂಡು ಮನೆ ಇರೋದು ಅನ್ನೋದು ಎದಕ್ರಿ? ಮನೆ ಇರೋದು ಬಂದೋಬಸ್ತ್ ಇರ್ಬೇಕು. ಅದನ್ನ ಮಾಡ್ಕೊಳಕ ನಮ್ಗೆ ಒಂದು ಹಕ್ಕು ಪತ್ರ ಕೊಡ್ರಿ ಅಂತ ಕೇಳಕ್ ಮನೆ ಪತ್ರ ಕೊಡಕ್ ಬಂದಿರ ನಾವಿಲ್ಲಿ. ಭಾಳ ಅನುಭವಿಸಿರಿ, ಎಲ್ಲ ಅನುಭವಿಸಿವಿ. ಕಷ್ಟ ಅಂತ ಅಂದ್ರೆ ನಮಗೆ ಐತೇನ ಅಂತ ಅನುಭವಿಸಿವಿ. ಆದ್ರೆ ಇನ್ನೂ ಕಷ್ಟ ಪಡ್ತೀವಿ. ನಮಗೇನ್ ಅದು ವಸ್ತಲ್ಲ, ನಮಗೆ ಎಲ್ಲ ಅಳಕರ್ಗ್ ಬಿದ್ದು ಬಿಟ್ಟೈತಿ. ನಮ್ಮ ಮಕ್ಳ ಮರಿನೂ ಅದೇ ಕಷ್ಟ ಬೀಳ್ಬೇಕಾ? ನಾವ್ ಮಾಡಿರೋ ತಪ್ಪಿಗೆ ನಮಗಿಲ್ಲ, ನಾವ್ ಜೀವನ ಮಾಡಕತ್ತೀವಿ. ಇನ್ನು ಅದನ್ನ ಇರೋದು ಕೊಟ್ಟು ಬಿಟ್ರೆ ಆಯ್ತಲ್ಲ, ಅದು ಜನಕ್ಕಾಗಿ ಇಟ್ಟಿರೋದು, ಅದನ್ನ ಜನಕ್ಕೆ ಕೊಟ್ಟು ಬಿಟ್ರೆ ಆಯ್ತಲ್ಲ. ಇನ್ನು ಯಾರಿಗೆ ಕೊಡ್ತಾರ? ನಮಗೆ, ನಮ್ಮಂತ ಪ್ರಜೆಗಳಿಗೆ ಕೊಡೋದು ಅದು, ನಮ್ಮಂತ ಪ್ರಜೆಗಳಿಗೂ ಕೊಟ್ಬಿಟ್ರೆ ಆಯ್ತು. ಇಲ್ಲಮ್ಮ ನಿಮಗೆ ಇಲ್ಲ ಇಲ್ಲ ಬೇರೆ ತಲೆ ಕೊಡ್ತೀವನ್ರಿ, ಅದನ್ನ ಜನಕ್ಕೆ ಕೊಡ್ರಿ, ಸಂತೋಷ ಅಲ್ಲ. ಒಟ್ಟು ಜನಕ್ಕೆ ಮಾಡಕ ನಿಂತಿರೋದ್ರ ಮೇಲೆ ಜನಕ್ಕೆ ಮಾಡ್ಬೇಕು ಕೆಲಸ. ಅದು ಮಾಡ್ಲಿದ್ದಕ್ಕಾಗಿ ನಾವು ಒಂದ್ಸಲ ಎರಡ್ ಸಲ ಬಂದೀವಿ, ಇವ್ರಿಗೂ ತಿಳಿಸಿವಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ, ಡಿ ಸಿಗೆ ಹೋಗಿ ಮೊನ್ನೆ ಬಳ್ಳಾರಿಗೆ ಹೋಗಿ ಲೆಟ್ರ್ ಕೊಟ್ಟು ಬಂದೀವಿ. ಇನ್ನು ಮತ್ತೆ ಸಣ್ಣವ್ರನ್ನ ಸ್ವಲ್ಪ ಸಹಾಯ ಮಾಡ್ಕೊಂಡು ಕೇಳ್ಕೊಂಡು ಕೆ ಆರ್ ಎಸ್ ಪಕ್ಷದವ್ರನ್ನ ಕೇಳ್ಕೊಂಡು, ಹಣ ನಮಗೆ ಈ ಥರ ನಾವು ಎಲ್ಲೋದ್ರೂ ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನೀವೇ ನಮಗೆ ಸಹಾಯ ಮಾಡ್ರಿ, ನಿಮ್ಮ ಮುಖಾಂತರಲಿದ್ದಾನೆ ಒಂದು ಮನವಿ ಪತ್ರ ಕೊಡ್ತೇವೆ ಅನ್ನೋದಕ್ಕೆ ನಮಗೆ ಇವ್ರು ಸಹಾಯ ಮಾಡಕ್ಕೆ ಬಂದಾರ. ಎಮ್ ಎಲ್ ಎರ್ಗೆ ಕೊಟ್ಟಿವಿ, ಎಂ ಪಿಗೆ ಕೊಟ್ಟಿವಿ, ಅದ್ರ ಸಾಕ್ಷಿ ಸಮೇತ ನಮ್ಮ ಹತ್ರ ಇದಾವೆ, ಅವರು ಮಾಡಿ ಕೊಡ್ತೀವಿ ಅಂತಾರೆ.
ಏನ್ ಹೇಳ್ತಾರೆ ಮತ್ತೆ ಅವರು ಯಾವಾಗಂತ?
ಅವ್ರು ಇನ್ನು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ.
MENDU NEWS NETWORK, ಸತ್ಯದ ಕನ್ನಡಿ.